ನೋಡ್ರಿ ಫ್ರೆಂಡ್ಸ್, ನಾವು ಎಲ್ಲಿ ಬಂದೀವಿ ಅಂತಂದ್ರೆ ಇಲ್ಲಿ ಸ್ವಲ್ಪ ನಮ್ಮ ಸಂಬಂಧಿಕರವ್ರಿಗೆ ಕಾಟ ನೋಡಕ್ಕೆ ಬಂದೀವ್ರಿ. ಇಲ್ಲಿ ಈ ಥರ ಅದ ನೋಡ್ರಿ ಇಲ್ಲಿ ಕಾಟ, ಅಲ್ಮಾರಿ ಇದೆಲ್ಲ. ಇದು ಗಾಂಧಿ ಚೌಕ್ನಾಗ ಇಲ್ಲಿ ಬರ್ತೈತ್ರಿ ಇದು. ಈ ಥರ ಗಾದಿ ಐತಿ ನೋಡ್ರಿ, ಈ ಥರ ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ನಾವೀಗ ತೊಗೊಂಬಂದೀವಿ ನೋಡ್ರಿ. ಇದು ಇದು ಕಾಟ ತೊಗೊಂಡಾರಿ. ಇದು ಬ್ಯಾರೆಲ. ಇದು ನೋಡ್ರಿ ಈಕಿ. ಹಾಂ ನೋಡ್ರಿ, ನಾನು ಎಲ್ಲಿ ಬಂದೀನಿ ಈಗ ಅಂದ್ರ ಅಮ್ಮು ಅವರ ನೇಹಾ ಅವ್ರ ಸಾಲಿಗೆ ಬಂದೀನಿ ರೀ ನಾನು. ಅಕ್ಕಿ ಅಚಾನಕ್ ಫೋನ್ ಹಚ್ಬಿಟ್ಟಳ್ರಿ. ಆಕಿಗೆ ಯಾಕೋ ಸ್ವಲ್ಪ ಹುಷಾರಿಲ್ಲ ಅಂತ್ರಿ. ಇಲ್ಲಿ ಬಂದೀನಿ ನೋಡ್ರಿ ಸಾಲಿಗೆ ರೀ. ಈಗ ಒಳಗೆ ಹೊಂಟೀನಿ ನೋಡ್ರಿ ಸಾಲ್ಯಾಗ. ಇದು ಅಮ್ಮವ್ರ ಸಾಲಿ ಐತ್ರಿ. ನನ್ನ ಅಂದ್ರೆ ನನ್ನ ದೊಡ್ಡ ಮಗಳ ಸಾಲಿ ರೀ ಇದು. ಇದು ಸಾಲ್ಯಾಗ ಓದ್ತಾಳ್ರಿ. ಈಗ ಮನೆಗೆ ಕರ್ಕೊಂಡು ಹೊಂಟೀನಿ ನೋಡ್ರಿ ಆಕಿಗೆ. ಬ್ಯಾಡೆ ಅಂದಿನ್ರಿ ಆಕಿಗೆ, ಮುಂಜಾನೆನೇ ಬರಕ್ಕೆ ಬ್ಯಾಡ ಅಂದಿನ್ರಿ ಆಕಿಗೆ ಸಾಲಿಗೆ ರೀ. ನಾ ಇವತ್ತು ಮೇಡಮ್ ಅವ್ರಿಗೆ ಫೋನ್ ಹಚ್ಚಿ ಹೇಳ್ತೀನಿ ಅಂದ್ರೂ ಆಕಿ ಕೇಳಿಲ್ರಿ, ಹಾಗೆ ಬಂದಾಳ ನೋಡ್ರಿ. ಈಗ ಮತ್ತೆ ಬಂದೀಗ ಫೋನ್ ಹಚ್ಚಾಳ ನನಗೆ ರೀ. ಈಗ ಮನೆಗೆ ಕರ್ಕೊಂಡು ಹೊಂಟೀನಿ ನೋಡ್ರಿ ಆಕಿ.
ನೋಡ್ರಿ ಇಲ್ಲಿ ಅಭ್ಯಾಸ ಮಾಡ್ಕೋತ ಕೂತಾರ ನೋಡ್ರಿ. ಇಲ್ಲಿ ಅಕ್ಕನ ಮಗ ಬಂದು ಕೂತಾನ್ರಿ. ಮತ್ತು ಇಲ್ಲಿ ಬಂದು ನಿಮ್ಗೆ ಒಂದು ಇದು ತೋರ್ಸೋದಿತ್ರಿ ನೋಡ್ರಿ. ಇಲ್ಲಿ ಏನು ತೊಗೊಂಬಂದೀವಿ ಅಂತಂದ್ರೆ ಡ್ರೆಸ್ಸಿಂಗ್ ಟೇಬಲ್ ತೊಗೊಂಬಂದೀವಿ ರೀ. ಭಾಳ ದಿನದ ಕನಸಿತ್ತು ರೀ, ತೊಗೋಬೇಕು ತೊಗೋಬೇಕು ಅಂಥೇಳಿ. ತೊಳ್ದಾಗಕತ್ತಿದ್ದಿಲ್ಲ ರೀ. ನೋಡ್ರಿ ಈ ಥರ ಐತೆ ನೋಡ್ರಿ ಪೂರಾ. ನೋಡ್ಬೇಕಂತಂದ್ರೆ ತೊಗೋಬೇಕು ಅಂತ ಭಾಳ ದಿನದ ಕನಸಿತ್ತು ರೀ. ಏನು ಮಾಡ್ಯಾರಂತಂದ್ರೆ ವ್ಯಾಲೆನ್ ವ್ಯಾಲೆಂಟೈನ್ velentines day ದಿವಸ ನಮ್ಮ ಮನೆಯವ್ರು ನನಗೆ ಅಳಸ್ಬಿಟ್ರಿ. ಬರೀ ಒಂದು ರೋಸ್ ತೊಗೊಂಬಂದು ಕೊಡು ಅಂತ ನನ್ನ ರೋಸ್ ತೊಗೊಂಬಂದು ಕೊಡೋಣ ಅಷ್ಟಕ್ಕೆ ಅಳಸ್ಬಿಟ್ರಿ. ನಮ್ಮ ನಮ್ಮ ಹುಡುಗರು ಏನು ಮಾಡಿದ್ರಿ, ಅವರು ಖುಷಿ ಆಗಿಬಿಟ್ಟೆ ರೀ. ನಮ್ಮ ಮನೆಯವ್ರು ಅಳಸಿದ್ರಿ, ಮಕ್ಕಳು ನಗ್ಸಿದ್ರಿ. ಈ ಥರ ಥರ ಐತೆ ನೋಡಿರಿ. ತೊಗೊಂಬಂದೀವ್ರಿ ಇದು. ಇದು ಯಾವ ಥರ ಐತೆ ಅಂತ ನೋಡಿರಿ. ಈ ಥರ ಐತೆ ನೋಡಿರಿ, ತೆಗೆದು ತೋರಿಸ್ತೀನಿ ನೋಡಿರಿ ಒಳಗೆ ಹೆಂಗೈತೆ ಅಂಥೇಳಿ. ಇದೆಲ್ಲ ಇಡುವುದ್ರಿ ಈ ಥರ. ನನಗೆ ಭಾಳ ಇಷ್ಟ, ನಾನು ಭಾಳ ದಿವಸ ಐತ್ರಿ ಇದು ತೊಗೋಬೇಕು ತೊಗೋಬೇಕು ಅಂಥೇಳಿ ತೊಳ್ದಾಗಕತ್ತಿದ್ದಿಲ್ಲ ರೀ. ಈ ಥರ ಐತೆ ನೋಡಿರಿ. ಈ ಥರ ಇಡುವುದೈತ್ರಿ. ಮತ್ತು ಒಳಗೆ ತೋರಿಸ್ತೀನಿ ಅಂದ್ರಿ ನೋಡ್ರಿ, ಇದು ಯಾವ ಥರ ಐತೆ ಅಂಥೇಳಿ ನಾ ತೋರಿಸ್ತೀನಿ ನೋಡ್ರಿ. ಇದು ಇದು ಸುಮ್ಮ ಇಟ್ಟಿವ್ರಿ, ಹ್ಯಾಂಗೆ ಕಾಣಿಸ್ತೈತೆ ಅಂಥೇಳಿ ಇನ್ನೂ ಸೆಟ್ ಮಾಡಿಲ್ರಿ, ಎಲ್ಲ ಇಟ್ಟಿವ್ರಿ. ಇಲ್ಲೊಂದು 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 ಮೂರು ಮೂರು ಖಾನಿ ಅದಾವ್ರಿ ಇಡಾಕ್ರಿ. ನಾವು ಯಾವ ಏನು ಇಡ್ ಇಟ್ರೆ ಬರ್ತೈತ್ರಿ. ನಾ ಅಂತ ಸುಮ್ಮ ಇಟ್ಟಿದ್ದೆ ರೀ ಇಲ್ಲಿ ಹ್ಯಾಂಗೆ ಕಾಣಿಸ್ತೈತೆ ಅಂತ ನೋಡಾಕ. ಒಳಗೆ ಈ ಥರ ಐತೆ ನೋಡ್ರಿ. ಇನ್ನೂ ಏನು ಸೆಟ್ ಮಾಡಿಲ್ರಿ, ಎಲ್ಲ ಸೆಟ್ ಮಾಡ್ಬೇಕ್ರಿ. ಇದೆಲ್ಲ ಸುಮ್ಮ ಇಟ್ಟಿವ್ರಿ, ಒರೆಸಿ ಸುಮ್ಮ ಇಟ್ಟಿವ್ರಿ ಇದೆಲ್ಲ.
ನೋಡ್ರಿ ಇಲ್ಲಿ ಮುಂದೆ ಈ ಥರ ಐತೆ ನೋಡ್ರಿ. ನನಗಳೆ ಬಾ ನನ್ಗರೆ ಭಾಳ ಇಷ್ಟ ಆಗಿತ್ತು ರೀ ಇದು. ಭಾಳ ದಿನ ಆಯ್ತು ರೀ ತೊಗೋಬೇಕು ತೊಗೋಬೇಕು ಅಲ್ಲಾಗತ್ತಿದ್ದೆ, ಬಟ್ ತೊಗೊಳೋದಾಗತ್ತಿದ್ದಿಲ್ಲ. ಈಗ ಮೂರು ಮಂದಿ ಮಕ್ಕಳು ಸೇರಿ ಅವ್ರ ಪಪ್ಪ ಅದು ಕೊಟ್ಟು ದುಡ್ಡು ಮತ್ತು ನಾನು ಕೊಟ್ಟಿದ್ದು, ಅಜ್ಜಿ ಕೊಟ್ಟಿದ್ದೆಲ್ಲ ಜಮಾ ಮಾಡಿಟ್ಟಿದ್ರು ಅವರು. ಪಾಕೆಟ್ ಮನಿ ತೆಗೆದು ಕೊಟ್ಟಾರ್ರಿ ಅವರು.
ಮಮ್ಮಿ, ಇದು ಮ್ಯಾಗ ಲೈಟ್ ಅದಿಲ್ಲ ಮಮ್ಮಿ?
ಹಾಂ, ಅಲ್ಲಿ ಅಲ್ಲಿ ಇಲ್ಲಿ ಲೈಟ್ ಐತೆ ನೋಡ್ರಿ. ಇಲ್ಲಿ ಲೈಟ್ ಹಾಕೋದೈತ್ರಿ ಇಲ್ಲಿ. ಇಲ್ಲಿ ನೋಡ್ರಿ ರೌಂಡ ಅಲ್ಲಿ ಮ್ಯಾಗ ವೈರ್ ಐತ್ರಿ. ನಿಮ್ಗೆ ಕಾಣಿಸ್ತಲ್ರಿ ಇದು? ಇಲ್ಲ, ಅಲ್ಲೇ ಐತೆ ನೋಡ್ರಿ. ಹ್ಯಾ ಕಾಣಿಸ್ತೈತೆ ಬಿಡು. ಇಲ್ಲಿ ವೈರ್ ಐತ್ರಿ, ಅದಕ್ಕೆ ಜಾಯಿಂಟ್ ಮಾಡ್ಬೇಕ್ರಿ. ಜಾಯಿಂಟ್ ಮಾಡಿದ್ರೆ ಇಲ್ಲಿ ಇಲ್ಲಿ ಲೈಟ್ ಹತ್ತೈತ್ರಿ ಇಲ್ಲಿ. ನೋಡ್ರಿ ಇದು ಯಾವ ಥರ ಐತೆ ಅಂಥೇಳಿ.
ಮಮ್ಮಿ, ತೆಳಗು ಡೋರ್ ಇದಾವಿಲ್ಲ?
ಇಲ್ಲಿ ಕೆಳಗೆ ಒಂದು ಐತ್ರಿ. ಇಲ್ಲಿ ಎಲ್ಲ ಬಾಕ್ಸ್ ಅದು ಇಡಾಕ್ರಿ ಇದು. ಒಂದ್ರ ಮ್ಯಾಗ ಒಂದು ಬಾಕ್ಸ್ ಅದು ಇಡಾಕ ಮಾಡಾಕ ಮಸ್ತ್ ಐತೆ ನೋಡ್ರಿ. ಯಾರ ಮನ್ಯಾಗಿಲ್ಲ ನೀವು ಒಂದು ತಗೋರಿ, ಮಸ್ತ್ ಕಾಣ್ತೈತ್ರಿ. ಡ್ರೆಸ್ಸಿಂಗ್ ಟೇಬಲ್ ಮಸ್ತ್ ಐತೆ ನೋಡ್ರಿ. ನೋಡ್ರಿ ಇದು ಮಸ್ತ್ ಕಾಣ್ಸಕತ್ತೈತಿಲ್ರಿ. ಸುಮ್ಮನೆ ನಾ ಇಟ್ಟಿನ್ರಿ. ನಾ ಇದು ಸೆಟ್ಟಿಂಗ್ ಇದು ಸೆಟ್ ಮಾಡ್ಬೇಕ್ರಿ ಎಲ್ಲ ಇಟ್ಕೇಶಿಂದ. ಈ ಥರ ಐತೆ ನೋಡ್ರಿ ಫುಲ್ ನೋಡಿದ್ರೆ. ನೋಡ್ರಿ ಫುಲ್ ಈ ಥರ ಐತೆ ನೋಡ್ರಿ. ಈ ಥರ ಐತೆ ನೋಡ್ರಿ ಫುಲ್ ನೋಡಿದ್ರೆ. ನೋಡ್ರಿ ಸ್ಪೆಷಲ್ ಇವತ್ತು ಚಿಕನ್ ಮಸಾಲೆ ರೈಸ್, ಶಾವ್ಗಿ ಪಾಯಸ ಮಾಡಕ್ಕೆ. ಸ್ವೀಟ್ ಅಂದರೆ ಶಾವ್ಗಿ ಪಾಯಸ ಮಾಡಕ್ಕೆ ಇಲ್ಲಿ ಕಾಜು ಬಾದಾಮ್ ಇಟ್ಕೊಂಡೀನಿ ರೀ. ಚಿಕನ್ ಕುದೀತಾ ಇದೆ. ಮತ್ತಿಲ್ಲಿ ಅನ್ನಕ್ಕೆ ಇಟ್ಟೀನಿ ರೀ. ಇನ್ನು ನೀರು ಕುದಿಯೋಣ ಅನ್ನ ಇದು ಅಕ್ಕಿ ತೊಳೆದು ಹಾಕ್ತೀನಿ ರೀ. ಇಲ್ಲಿ ಮಧ್ಯಾಹ್ನದಾಗ ಇದು ಮಾಡಿದ್ದೆ ರೀ. ಏನು ಹಲ್ಲಿ ಹಲ್ಲಿ ಕೂತಿತ್ರಿ ಅಲ್ಲಿ, ಕಾಣಿಸಲ್ರಿ ನಿಮ್ಗೆ. ಇಲ್ಲಿ ಮಧ್ಯಾಹ್ನದಾಗ ಇದು ಮಾಡಿದ್ದೆ ರೀ ಪಲ್ಯ.
ಖುಷಿ ಚಿಪ್ಲಾಕ.
ಮಧ್ಯಾಹ್ನಕ್ಕೆ ಈ ಪಲ್ಯ ಮಾಡಿದ್ದೆ ರೀ. ಮತ್ತು ಬಿಸಿ ರೊಟ್ಟಿ ಮಾಡಿದ್ದೆ ರೀ. ಒಂದು ನಾಲ್ಕು ಬಿಸಿ ರೊಟ್ಟಿ ಮಾಡಿದ್ದೆ. ಅದು ಇನ್ನೂ ಒಂದು ಸ್ವಲ್ಪ ಒಂದು ಅರ್ಧ ಉಳ್ದೈತ್ರಿ. ಈಗ ಮತ್ತು ಸಂಜಿಕ ಸ್ವಲ್ಪ ಚಿಕನ್ ಸಾರು, ಅನ್ನ ಮತ್ತು ಸ್ವೀಟ್ ಶಾವ್ಗಿ, ಮಕ್ಕಳು ಬೇಡ ರೀ ಸ್ವೀಟ, ಅದಿಷ್ಟು ಮಾಡಿಬಿಡ್ತೀನಿ ರೀ. ಏನು ಮಾಡಾಕತ್ತೀನಿ?
ಏನಿಲ್ಲ ಮಮ್ಮಿ.
ಗಾಂಡ ತೊಳೆದಿದ್ದು ಇನ್ನೂ ಹಚ್ಚೇ ಇಲ್ರಿ. ಇದು ನೋಡ್ರಿ ಅಲ್ಲಿ ಚೂ ಚಾ ಚೂ ಚಾ ಮಾಡಾಕತ್ತೈತ್ರಿ ಇದು. ತನ್ ತಾನೇ ಬಂದು ಬೀಳ್ತೈತ್ರಿ, ಮತ್ತೆ ಚಾಲು ಐತಿ ಇದು. ರಾತ್ರಿಗೆ ಪೂರ ಬಂದೇ ಬಿದ್ದಿತ್ರಿ ಇದು. ಮತ್ತು ಅದು ಕಟ್ಗೆ ತೊಗೊಂಡು ತಿರ್ಗ್ಯಾ ಕಟ್ಗೆ ತೊಗೊಂಡು ಚಾಲು ಮಾಡೀವ್ರಿ. ಹ್ಯಾಂಗೆ ಚೂ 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 ಅಲಾಗತೈತಿ ನೋಡ್ರಿ ಅಲ್ಲಿ. ಯಾವಾಗ ಬಂದು ಬೀಳ್ತೈತೋ ಗೊತ್ತಿಲ್ಲ ಇದೊಂದು.
ಅಲ್ಲಿ ನೋಡ್ರಿ, ಸೌಂಡ್ ಬರಾಕ್ತಿರ್ಬೇಕ್ರಿ, ಚೂನ್ ಚೂನ್ ಚೂ ಅಂತೇಳಿ. ಸಾರು ರೆಡಿ ಆಗಿತ್ರಿ. ಇಲ್ಲಿ ರೈಸ್ ರೆಡಿ ಆಗಿತ್ರಿ. ಈಗ ಸ್ವಲ್ಪ ಶಾವಿಗೆ ಪಾಯಸ ಮಾಡಾಕತ್ತೀನಿ ರೀ. ಇಲ್ಲಿ ಇಟ್ಟಿ ನೋಡ್ರಿ. ಅಡ್ಗೆ ಮಾಡಕ್ಕೆ ಮನ್ಯಾಗ ನೀರೇ ಇಲ್ರಿ, ಕಲಾಸ ಆಗ್ಬಿಟ್ಟಿತ್ತು, ನಳ ಬಂದಿಲ್ಲ. ಶಾವ್ಗೆ ಇಲ್ಲಿ ಈ ಥರ ಕೆಂಪು ಹುರ್ಕೊಂಡು ಇಟ್ಟೀನಿ ರೀ. ಇಲ್ಲಿ ಹಾಲು ರೆಡಿ ಆಗ್ತಾ ಇದೆ ಶಾವಿಗೆ ಪಾಯಸ ಮಾಡೋಕೆ. ಈಗ ಇದಾಗೆಲ್ಲ ಸಕ್ಕರೆ, ತುಪ್ಪ ಎಲ್ಲ ಹಾಕೀನಿ ರೀ. ಇಲ್ಲಿ ನೋಡ್ರಿ, ಇದು ಸ್ವಲ್ಪ ಕುದಿ ಬರ್ಬೇಕ್ರಿ. ಕುದಿ ಬರೋಣ ಹಾಕಿ ತಿರುಗಿಸೋದ್ರಿ. ಶಾವ್ಗೆ ಹಾಕ್ಬಿಟ್ಟೀನಿ ರೀ. ಅದಕ್ಕೆ ಈಗ ಕುದಿ ಬರಾಕತ್ತೈತಿ ನೋಡ್ರಿ. ಸ್ವಲ್ಪ ಇನ್ನೂ ಸ್ವಲ್ಪ ಹೊತ್ತು, ಇನ್ನೊಂದು ಐದು ನಿಮಿಷ ಕುದಿಸ್ಬೇಕ್ರಿ. ನೋಡ್ರಿ ಇಲ್ಲಿ ಹ್ಯಾಂಗೆ ಕುದಿ ಬರಾಕತ್ತೈತ್ರಿ. ಈ ಥರ ಕುದಿ ಬಂದ್ರೆ ಮಸ್ತ್ ಆಗ್ತೈತ್ರಿ. ಈಗ ಊಟ ರೆಡಿ ಆಗೈತ್ರಿ. ಇದ್ರ ಸಂಬಂಧ ಅಂಥೇಳಿ ಕೂತಿದ್ದೀವಿ ರೀ. ಇದನ್ನು ಈಗ ರೆಡಿ ಆಗಕತ್ತೈತ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಇದಿಷ್ಟು ರೆಡಿ ಐತಂದ್ರೆ ಊಟ ಮಾಡಿಬಿಡ್ತೀವಿ ರೀ. ನೋಡ್ರಿ ಫ್ರೆಂಡ್ಸ್, ನಮ್ಮ ಚಿಕನ್ ಸಾರು ಮತ್ತು ಶಾವಿಗೆ ಪಾಯಸ ರೆಡಿ ಆಗೈತ್ರಿ. ಯಾಕಂದ್ರೆ ನಮ್ಮ ಮನ್ಯಾಗ ಸ್ವೀಟ್ ಏನಾರು ಬೇಕೇ ಬೇಕು ರೀ. ಯಾಕಂದ್ರೆ ಸ್ವೀಟ್ ಇದ್ದರೆ ಏನಾರು ಸ್ವಲ್ಪ ಮ್ಯಾಗ ಸ್ವೀಟ್ ರುಚಿ ಬರ್ತೈತ್ರಿ, ಹೊಟ್ಟೆ ತುಂಬ್ತೈತ್ರಿ.
ಬಾಯಿಗೆ ರುಚಿ ಬರ್ತದ.
ನಮ್ಮ ಮನ್ಯಾಗ ಈ ಥರ ಪದ್ಧತಿ ಐತೆ ನೋಡ್ರಿ. ನಮ್ಮ ಮನ್ಯಾಗ ಏನಾರ ಒಂದು ದಿವಸ ಸ್ವೀಟ್ ಬೇಕು ರೀ, ಏನಾರ ಒಂದು ಮಾಡ್ಕೊಂಡು ತಿಂತೀವಿ ರೀ. ಇದ್ರಾಗ ಮಸಾಲೆನ ತೆಗಿಯೋದು, ಬಿಚ್ಚೋದು, ಅದ್ರಾಗ ಮಸಾಲೆ ಅನ್ನ ಮಾಡೀವ್ರಿ.
ಮಸಾಲೆ.
ಸಮ್ ಸ್ವಲ್ಪ ನೋಡ್ರಿ ಇಲ್ಲಿ ಜಾಸ್ತಿ ಏನು ಮಸಾಲೆ ಏನು ಹಾಕಿಲ್ರಿ. ಮಸಾಲೆ ತಿಂದ್ರೂ ಜಾಸ್ತಿ ಚಲೋ ಅಲ್ರಿ ಅದು. ಈಗ ಕೆಳಗೆ ಹಾಸೋದು ಸಿಕ್ಕಿಲ್ರಿ, ದಸ್ತರ್ಖಾನ ಅಂತಾರಲ್ರಿ ಅದು, ಎಲ್ಲಿ ಇಟ್ಟಾರೇನು ಊರಿಗೆ ಹೋಗೋ ಮುಂದಾಗ ಸಿಕ್ಕಿಲ್ಲ ಅಂತ್ರಿ ಅದು. ಅಷ್ಟು ಹುಡುಕ್ಯಾಡಿದ್ರು ಇಲ್ಲ ಅಂತ ಹೇಳಾಕತ್ತಾರೆ ಅವರು. ಈಗ ನೆಲದ ಮೇಲೆ ಊಟಕ್ಕೆ ಕೂತೀವಿ ನೋಡ್ರಿ ನಾವು. ಶಾವಿಗೆ ಪಾಯಸ ಹಾಕ್ಕೊಡ್ತೀನಿ ರೀ ಆಕಿಗೆ. ನಿಂದ್ರ ಹಾಕ್ಕೊಡ್ತೀನಿ ತಾಯಿ.
ಹಾ.
ಮಮ್ಮಿ,
ಅದು ಇಲ್ಲ, ಅದು ದೊಡ್ಡದಿತ್ತಲ್ಲ, ಹ್ಞೂ ಕೆಂಪು ಕಲರ್ದಿತ್ತಲ್ಲ ನೋಡ್ರಿ ಇಲ್ಲಿ.
ಕೆಂಪ್ ಕಲರ್ದ. ಅಲ್ಲೇ ಒಂದು ಸ್ಪೂನ್ ತಗೊಂಡ, ನಿನಗೊಂದು ನನಗೊಂದು.
ತಗೋ ನಿನಗೊಂದು ಕೈ ಹಿಡಿ
ಇಲ್ಲಿ ಒಂದ ತೊಂಬ.
ಬರ್ರಿ ಫ್ರೆಂಡ್ಸ್, ಪಾಯಸ ತಿನ್ನೋಣ.
ತಾಯಿ, ಅಕ್ಕಿಗೆ ಹಾಕು, ಹಾಕಲ್ಲ ಅಲ್ಲೇ ಹಾಕ್ತೀನಿ ತಾ, ಅಲ್ಲೇ.
ಹಾಕು ಮಮ್ಮಿ, ಸ್ವಲ್ಪ ಜಾಸ್ತಿ. ಜಾಸ್ತಿ.
ಬರ್ರಿ ಫ್ರೆಂಡ್ಸ, ಊಟ ಮಾಡೋಣ್ರಿ.